Everyone, welcome back to our channel. ಇವತ್ತಿನ ದಿನ ನಾನು ಕ್ಯಾರೆಟನ್ನು ಬಳಸ್ಬಿಟ್ಟು ಲಾಡುವನ್ನು ಯಾವ ರೀತಿಯಾಗಿ ರೆಡಿ ಮಾಡೋದು ಅಂಥೇಳಿ ತೋರಿಸ್ಕೊಡ್ತಾನೆ. ನೀವು ಕ್ಯಾರೆಟ್ ಹಲ್ವಾ ಮಾಡಿರ್ತೀರಿ, ಆಮೇಲೆ ಕ್ಯಾರೆಟಿಂದ ಇನ್ನೂ ಅನೇಕ ರೀತಿಯ ರೆಸಿಪಿಗಳನ್ನು ಮಾಡಿರ್ತೀರಿ. ಅದೇ ರೀತಿ ಈ ಕ್ಯಾರೆಟ್ ಲಾಡುವನ್ನು ಒಮ್ಮೆ ಟ್ರೈ ಮಾಡಿ ನೋಡಿರಿ. ಕಡಿಮೆ ಸಮಯದೊಳಗೆ ಸಿಂಪಲ್ ವಿಧಾನವನ್ನು ಬಳಸಿ ಜಾಸ್ತಿ ಇಂಗ್ರೀಡಿಯೆಂಟ್ಸ್ಗಳನ್ನು ಯೂಸ್ ಮಾಡದೆ ಇದನ್ನು ರೆಡಿ ಮಾಡಬಹುದು. ಯಾವ ರೀತಿ ಅಂಥೇಳಿ ನಾನು ತೋರಿಸ್ಕೊಡ್ತೇನೆ. ಬರ್ರಿ ಹಂಗಾರ ನೋಡ್ಕೊಂಬರೋನು. ಇದಕ್ಕೆ ಫಸ್ಟಿಗೆ ಕ್ಯಾರೆಟ್ ಬೇಕು. ಈ ಕ್ಯಾರೆಟನ್ನು ನಾನು ವಾಶ್ ಮಾಡಿಬಿಟ್ಟು ಇಟ್ಕೊಂಡೇನಿ ಕಟ್ ಮಾಡಿ. ಈಗ ಇದನ್ನೇನು ಮಾಡ್ಬೇಕಂದ್ರೆ ನಾವು ಯಾವ ರೀತಿಯಾಗಿ ಕಾಯನ್ನು ತುರ್ಕೋತೇವಲ್ಲ ಆ ರೀತಿ ಇದನ್ನು ಚೆನ್ನಾಗಿ ತುರ್ಕೊಂಬರ್ಬೇಕು. ನೋಡಿರಿ, ನಾನಿಲ್ಲಿ ಕ್ಯಾರೆಟನ್ನು ಈ ರೀತಿ ಸಣ್ಣಗೆ ತುರಿದು ಇಟ್ಕೊಂಡೇನಿ. ಸಣ್ಣಗಾಗಬೇಕಿದೆ. ನೀವು ಕಾಯಿ ತುರಿಯನ್ನು ಯಾವ ರೀತಿ ತುರ್ಕೋತಿರಲ್ಲ ಆ ರೀತಿ ಸಣ್ಣಗೆ ತುರ್ಕೊಂಡೇನಿ. ಆಮೇಲೆ ಗ್ಯಾಸ್ ಮೇಲೆ ಒಂದು ಪಾತ್ರೆ ಕೂಡ ಹಚ್ಚಿ ನಾನಿಲ್ಲಿ ಕಾಯಕ್ಕಿಟ್ಟೇನಿ. ಇದು ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕಿ ಇದನ್ನು ಬೆಚ್ಚಗೆ ಮಾಡ್ಕೋತೇನೆ. ಈ ರೀತಿ ಕಾಯಿ ತುರಿಯನ್ನು ಈ ಬಾಣಲೆಗೆ ಹಾಕ್ಕೊಂಡು ನೆಕ್ಸ್ಟ್ ಮ್ಯಾಗ ಇನ್ನೊಂಚೂರು ತುಪ್ಪ ಹಾಕಿ ಇದನ್ನು ನಾನು ಗರಿ ಗರಿಯಾಗಿ ತರಿ ತರಿಯಾಗಿ ಈ ರೀತಿ ಹುರ್ಕೋತಾನೆ. ಇದರ ಕಲರ್ ಕನ್ವರ್ಟ್ ಆಗ್ತದಲ್ಲ ಅಲ್ಲಿವರೆಗೂ ಸ್ವಲ್ಪ ಮೆತ್ತಗೆ ಆಗ್ಬೇಕಲ್ಲ. ನಾವು ಯಾವ ಕ್ಯಾರೆಟ್ ಹಲ್ವಾ ಮಾಡ್ತಿರ್ತೇವಲ್ಲ ಅದೇ ರೀತಿನ ಇದನ್ನು ಫ್ರೈ ಮಾಡ್ಕೋಬೇಕು. ಈ ರೀತಿ ಸ್ವಲ್ಪ ಕಲರ್ ಬಿಟ್ಕೊಂಡು ಫ್ರೈ ಆದಮೇಲೆ ಇದಕ್ಕೇನು ಮಾಡ್ಬೇಕಂದ್ರೆ ಚೂರು ಸಕ್ಕರೆ ಆ್ಯಡ್ ಮಾಡ್ಕೋಬೇಕು. ಸಕ್ಕರೆ ನಿಮ್ಗೆ ಬೇಕಂದ್ರೆ ಹಾಕ್ಕೋಬೋದು, ಇಲ್ಲ ಅಂದ್ರೆ ಬೇಡ. ಯಾಕಂದ್ರೆ ಆಲ್ರೆಡಿ ಕ್ಯಾರೆಟ್ ಸ್ವೀಟ್ ಇರ್ತೈತಿ, ಆದ್ದರಿಂದ ನಿಮ್ಗೆ ಬೇಕಂದ್ರಷ್ಟೆ ನೀವು ಸಕ್ಕರೆನ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಸಕ್ಕರೆನ ಟೇಸ್ಟ್ಗೋಸ್ಕರ ಆ್ಯಡ್ ಮಾಡ್ಕೊಳತ್ತೇನೆ. ಆಮೇಲೆ ನೆಕ್ಸ್ಟ್ ಇದಕ್ಕೆ ಇದು ಒಣ ಒಣದೈತಿ, ಇದು ಲಾಡು ರೆಡಿ ಆಗಕ್ಕೆ ಬೇಕಂದ್ರೆ ಅದಕ್ಕೆ ಸ್ವಲ್ಪ ಜಾಸ್ತಿ ಏನಿಲ್ಲ, ನೀವು ಹಲ್ವಾಕ್ಕೆ ಹಾಕೋತಿರಲ್ಲ ಆ ರೀತಿ ಏನು ಹಾಲು ಜಾಸ್ತಿ ಹಾಕಬೇಡ್ರಿ. ಸ್ವಲ್ಪ ಅದು ಮೆತ್ತಗಾಗೋದಕ್ಕೋಸ್ಕರ ಚೂರು ಹಾಕ್ಬೇಕು. ನೆಕ್ಸ್ಟ್ ಇದಕ್ಕೆ ಏಲಕ್ಕಿ ಮತ್ತು ಲವಂಗ ಪೌಡರ್. ನೀವೆಷ್ಟು ಏಲಕ್ಕಿ ಲವಂಗ ಹಾಕೋತೀರಿ ಅಷ್ಟು ಸ್ಮೆಲ್ ಚಲೋ ಬರ್ತೈತಿ, ಆಮೇಲೆ ಟೇಸ್ಟ್ ಕೂಡ ಅಷ್ಟೇ ಬರ್ತೈತಿ. ನೆಕ್ಸ್ಟ್ ನಾನಿಲ್ಲಿ ಹಾಲಿನ ಪೌಡರ್ ಇದನ್ನು ನೀವು ಹಿಂಗೆ ಹಾಕ್ತಾ ಹಾಕ್ತಾ ಮಿಕ್ಸ್ ಮಾಡ್ತಾ ಹೋಗ್ಬೇಕು.
ನೀವು ಗ್ಯಾಸ್ ಆನ ಇಟ್ಕೋಬೇಕು, ಆಫ್ ಮಾಡಿ ಏನು ಇದನ್ನು ಮಾಡಬೇಡ್ರಿ. ಆನ್ ಇಟ್ಕೊಂಡನ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನಿಮಗಿದು ಲಾಡು ಕಟ್ಟಾಕ ಬರುವಷ್ಟು ಗಟ್ಟಿಯಾಗಿ ಸ್ವಲ್ಪ ಮೆತ್ತಗೆ ಆಗೋ ಮಟ್ಟ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ನಾನು ಇದನ್ನು ಬೇಯಿಸ್ಕೊಂಡ್ಮೇಲೆ ಇದು ಲಾಡು ಕಟ್ಟಾಕ ಈ ರೀತಿ ರೆಡಿ ಆಗೈತಿ. ಆರ್ಬೇಕಿದು, ಈಗ ಬಿಸಿ ಐತಿ. ಆದ್ರೆ ನಾನು ಆಗಲೇ ಹೇಳತ್ತಿದ್ದೆ ಅಲ್ಲ, ನೀವು ಇದಕ್ಕೆ ಸಕ್ಕರೆ ಬೇಕಂದ್ರೆ ಹಾಕೋಬಹುದು, ನಿಮ್ಮ ಟೇಸ್ಟಿಗೆ ಬೇಕಂದ್ರೆ ಅಷ್ಟೆ. ಈಗ ಒಬ್ಬೊಬ್ಬರ ಮನೆಯೊಳಗೆ ಡಯಾಬಿಟಿಸ್ ಪೇಷಂಟ್ ಇರ್ತಾರೆ, ಅವ್ರು ಸ್ವೀಟ್ ತಿನ್ನಕ್ಕೆ ಇಷ್ಟಪಡ್ತಿರ್ತಾರೆ. ಆವಾಗ ನೀವು ಸಕ್ಕರೆ ಹಾಕ್ದೇ ಅವ್ರಿಗೆ ಇದನ್ನು ಮಾಡಿ ಟ್ರೈ ಮಾಡ್ಬೋದು. ಇದನ್ನು ಮಾಡಿಕೊಟ್ಟು ಹಾಕೋಬೇಕಂತೇನಿಲ್ಲ, ನಿಮ್ಮ ಟೇಸ್ಟಿಗೆ ಬಿಟ್ಟಿದ್ದು. ಇದನ್ನು ಹಲ್ವಾ ಯಾವ ರೀತಿ ಮಾಡ್ತೀರಲ್ಲ ಕ್ಯಾರೆಟ್ ಹಲ್ವಾ, ಅದೇ ರೀತಿನ, ಬಟ್ ಇದು ಚೂರು ಗಟ್ಟಿ ಆಗ್ಬೇಕು. ಬಿಸಿ ಐತಿ ಈಗಿದು, ಆರಿದ ಮೇಲೆ ಇದನ್ನು ಒಂದೊಂದಾಗಿ ಲಾಡು ಕಟ್ಟಬೇಕು. ಈಗಿದು ನೀಟಾಗಿ ಆರೈತಿ. ಈಗ ಇದಕ್ಕೆ ನೀವು ಈ ರೀತಿ ಚೂರು ಚೂರ ತಗೊಂಡು ಈ ರೀತಿ ಕಟ್ಕೋಬೇಕು. ರೀ ಫೈನಲಿ ಟೇಸ್ಟಿಯಾಗಿರುವಂತಹ ಕ್ಯಾರೆಟ್ ಲಾಡು ರೆಡಿ. ನೀವು ಇದಕ್ಕೆ ಬೇಕಂದ್ರೆ ಮೇಲೆ ಟೇಸ್ಟಿಗೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಏನು ಬೇಕಾದರೂ ಹಾಕೋಬಹುದು. ಆಮೇಲೆ ನಾನಿಲ್ಲಿ ಚೂರು ಒಣ ಕೊಬ್ಬರಿ ಹಾಕ್ಕೊಳತ್ತೇನೆ. ನಿಮಗೆ ಹೆಂಗೆ ಟೇಸ್ಟ್ ಬರುತ್ತೋ ಹಂಗೆ ಅದಕ್ಕೆ ನೀವು ಇನ್ನೂ ಹೆಚ್ಚಿನ ಇಂಗ್ರೀಡಿಯೆಂಟ್ಸ್ಗಳನ್ನು ಬೇಕಂದ್ರೆ ಸೇರಿಸಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಟೇಸ್ಟಿಯಾಗಿರುವಂತಹ ಕ್ಯಾರೆಟ್ ಲಾಡುನ ಯಾವ ರೀತಿಯಾಗಿ ಸಿಂಪಲ್ಲಾಗಿ ಮಾಡಬಹುದು ಅಂಥೇಳಿ. ಇದು ಟೇಸ್ಟ್ ಕೂಡ ಹೌದು, ಆಮೇಲೆ ನಮ್ಮ ಹೆಲ್ತಿಗೆ ಕ್ಯಾರೆಟ್ ಅಷ್ಟೇ ಒಳ್ಳೆಯದು. ಆದ್ದರಿಂದ ಈ ರೆಸಿಪಿನ ನೀವು ಟ್ರೈ ಮಾಡಿ ನೋಡಿರಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊತಾನೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ.